ಆನೇಕಲ್ ತಾಲೂಕು ಪಂಚಾಯಿತಿಯ ಸಾಮರ್ಥ್ಯ ಭವನದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಆಸರೆ ಸೇವಾ ಸಂಸ್ಥೆಯ ವತಿಯಿಂದ ಕಾಲೇಜು ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಯುವ ಸಂಪರ್ಕ ಸಭೆಯನ್ನು ಉದ್ಘಾಟಿಸಿ, ಸಾಧಕರಾಗ ಬಯಸುವ ವಿದ್ಯಾರ್ಥಿಗಳ ಪಾಲಿಗೆ ಮೊಬೈಲ್ ಮಾರಕವಾದದ್ದು, ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಮೊಬೈಲ್ ಅನ್ನು ಬಳಸಬೇಕೆಂದು ಲೇಖಕ ಹಾಗೂ ಜನಸಿರಿ ಫೌಂಡೇಶನ್ ಮುಖ್ಯಸ್ಥ ನಾಗಲೇಖ ಅಭಿಪ್ರಾಯಿಸಿದ್ದಾರೆ. ವಿದ್ಯಾರ್ಥಿಗಳು ನಮ್ಮ ನಡುವಿನ ಪ್ರತಿಯೊಂದು ವಿಷಯದ ಬಗ್ಗೆ ಜಾಗೃತಿಯಿಂದ ಇರಬೇಕು. ಸರಿ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ತಮ್ಮ ಗುರಿ ಸಾಧನೆಯ ಕಡೆಗೆ ಸಾಗಬೇಕು ಹಾಗೂ ಎಲ್ಲಕ್ಕಿಂತ ಮುಖ್ಯವಾದದ್ದು ಮೌಲ್ಯಯುತವಾದ ವ್ಯಕ್ತಿತ್ವ ಎಂಬುದನ್ನು ಮರೆಯಬಾರದು ಎಂದು ಅವರು ತಿಳಿ ಹೇಳಿದರು. ನೆಕ್ಸ್ಟ್ ಪ್ಲೇಸ್ ಸಂಸ್ಥೆಯ ಸಿಇಒ ಹರ್ಷಿತಾ ರಾಮೋಜಿಗೌಡ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಉನ್ನತವಾದ ಗುರಿಗಳನ್ನು ಇಟ್ಟುಕೊಂಡು ಸಾಧನೆಯ ಹಾದಿಯಲ್ಲಿ ಸಾಗಬೇಕೆಂದು ತಿಳಿಸಿದರು. ಆಸರೆ ಸೇವಾ ಸಂಸ್ಥೆಯ ಅಧ್ಯಕ್ಷ ಆಸರೆ ಚಂದ್ರು ಮಾತನಾಡಿ, ಆಸರೆ ಸಂಸ್ಥೆಯು ಕಳೆದ 10ಕ್ಕೂ ಹೆಚ್ಚು ವರ್ಷಗಳಿಂದ ಆರೋಗ್ಯ, ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳು, ಪರಿಸರಕ್ಕೆ ಸಂಬಂಧಿಸಿದಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬರುತ್ತಿದೆ. ಈಗ ಯುವ ಜನರ ಕೌಶಲ್ಯಾಭಿವೃದ್ಧಿಗೆ ಸಂಬಂಧಿಸಿದಂತಹ ಕಾರ್ಯಕ್ರಮಗಳನ್ನು ರೂಪಿಸಲು ಯೋಜನೆಗಳನ್ನು ರೂಪಿಸಿದ್ದೇವೆ. ಅದರ ಭಾಗವಾಗಿ ಯುವ ಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಿದ್ದೇವೆಂದು ತಿಳಿಸಿದ್ದಾರೆ. ಈ ವೇಳೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿರುವ ಯೋಜನೆಗಳ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಆಸರೆ ಸೇವಾ ಸಂಸ್ಥೆಯ ಕಾರ್ಯದರ್ಶಿ ವಿನೋದ್, ಜೈ ಮಾರುತಿ ಸೇವಾ ಸಂಸ್ಥೆಯ ಮುಖ್ಯಸ್ಥ ಹರೀಶ್ ಗೌಡ, ಹಿರಿಯ ತರಬೇತುದಾರರಾದ ಜಾನಕಿ ಮಹೇಶ್, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಶಿಕ್ಷಕಿ ಉಷಾ, ಸುಮಯ ಮತ್ತಿತರರು ಉಪಸ್ಥಿತರಿದ್ದರು.
ನೋಡಿರೋದ್ರಿಂದ ನಾನು ಹೇಳ್ತೀನಿ, ಅವರಂತ ಪ್ಯೂರ್ ಸೋಲ್ ನಾನು ಇವತ್ತವರೆಗೂ ನೋಡೇ ಇಲ್ಲ. ಸೊ ಕಂಗ್ರ್ಯಾಚುಲೇಷನ್ಸ್ ಆನ್ your ಆಸರೆ ಅನ್ನೋ ಸಂಸ್ಥೆಗೆ.
ಕೋಟ್ಯಾಧಿಪತಿ ಯಾರು ಅಂದ್ರೆ ಹೆತ್ತ ತಂದೆ ತಾಯಿಯ ಕಣ್ಣಲ್ಲಿ ಕಣ್ಣೀರು ಬರದಂಗೆ ಸಾಕ್ತಾರ ಮಕ್ಕಳು, ಅವ್ರು ಕೋಟ್ಯಾಧಿಪತಿ. ಇನ್ನೊಬ್ಬ ಕೋಟ್ಯಾಧಿಪತಿ ಯಾರು ಅಂದ್ರೆ ಈ ಕಾಲದಲ್ಲಿ ಬೆಳಿಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಕೂಡ ಒಂದೇ ಒಂದು ಮಾತ್ರೆ ತಿಂದಿರೋ ಜೀವನ ಮಾಡ್ತೀವಲ್ಲ, ಅವ್ನು ಡಬಲ್ ಕೋಟ್ಯಾಧಿಪತಿ ಈ ಕಾಲದಲ್ಲಿ. ಹಾಗಾಗಿ ಆರೋಗ್ಯದ ಕಡೆ ಗಮನವನ್ನ ಕೊಡಿ, ಆರೋಗ್ಯದ ಕಡೆ ಗಮನವನ್ನ ಕೊಡಿ. ನಮ್ಮ ಹರ್ಷಿತಾ ಮೇಡಮ್ ಅವರಿದ್ದಾರೆ, ಹರ್ಷಿತಾ ಮೇಡಮ್ ಅವ್ರಿಗೆ ಒಂದು ಜೋರು ಚಪ್ಪಾಳೆಯನ್ನು ಕೊಡಿ. ಮನೆಯ ಮುಂದಿನವಳಾಗಿ, ತಂದೆಗೆ ತಾಯಿಗೆ ತಕ್ಕ ಮಗಳಾಗಿ ನಮಸ್ತೆ ಇಂಡಿಯಾ ಅಂತಕ್ಕಂಥ ಒಂದು ಸಂಸ್ಥೆಯನ್ನ ಕಟ್ಟಿ ಯಾವುದೇ ಒಂದು ಬಡವರಾಗ್ಲಿ ಯಾರೇ ಆಗಲಿ ತಂದೆಯನ್ನು ಮೀರಿಸಿದಂತ ವ್ಯಕ್ತಿತ್ವವನ್ನು ತೋರ್ತಾ ಸಮಾಜಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಜನನಾಯಕಿ ಅಂದ್ರೆ ನಮ್ಮ ಹರ್ಷಿತಾ ಗೌಡ ಅಂತ ಹೇಳೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ನಾವೆಲ್ಲರೂ ಜಾಗೃತರಾಗಬೇಕು, ನಾವೆಲ್ಲರೂ ಜಾಗೃತರಾಗಬೇಕು. ನೋಡಿ, ಮಹನೀಯರು ಕೂತಿದ್ದಾರೆ ವೇದಿಕೆ ಮೇಲೆ, ಸಾಕಷ್ಟು ಜನ ಮೇಡಮ್ ಕೂತಿದ್ದಾರೆ. ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದೀನಿ, ನೀವು ಜಾಗೃತರಾಗಿ. ನಾನು ಒಂದು 12 ಸಲ ಬಳಸಿರ್ಬೋದು, ಜಾಗೃತರಾಗಿ, ಜಾಗೃತರಾಗಿ, ಜಾಗೃತರಾಗಿ. ಯಾಕೆ ಈ ಪದ ಬಳಸ್ತಾ ಇದ್ದೀನಿ ಅಂದ್ರೆ, ಬಲ್ಲವನೇ ಬಲ್ಲ ಕಲ್ಲು ಸಕ್ಕರೆಯ ರುಚಿಯನ್ನ ಅಂತಂಗೆ ಆ ನಮ್ಮ ಬದುಕಿಗೆ ನಾವೇ ಶಿಲ್ಪಿಗಳಾಗಬೇಕು. ನನಗಾಗಿರ್ತಕ್ಕಂಥ ನೋವು, ನನಗಾಗಿರ್ತಕ್ಕಂಥ ಅವಮಾನಗಳನ್ನ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. ವಿದ್ಯಾರ್ಥಿ ಜೀವನ ಅತ್ಯಂತ ಅತ್ಯದ್ಭುತವಾದಂಥ ಜೀವನ. ಈ ಕ್ಷಣವನ್ನ ನೀವು ಒಳ್ಳೆ ಹಾದಿ ತಗೊಳ್ಳಿ, ಒಳ್ಳೆ ಸ್ನೇಹಿತರ ಜೊತೆ ಮಾತಾಡಿ, ಒಳ್ಳೆ ಮಾತಾಡಿ, ಒಳ್ಳೆ ಗೆಳೆಯ ಗೆಳತಿಯರ ಜೊತೆ ಮಾತಾಡಿ, ಒಳ್ಳೇದ್ ಮಾತಾಡಿ. ಕಣ್ಣೀರಿಲ್ದೇ ಇರೋ ಕಣ್ಣಿಲ್ಲ, ನೋವಿಲ್ದೇ ಇರೋ ಹೃದಯ ಇಲ್ಲ. ಯಾರ ಭಾವನೆಗಳಿಗೂ ಕೂಡ ನೋವು ಮಾಡೋದು ಬೇಡ. ಇನ್ನೊಬ್ಬರನ್ನು ಕೇವಲ ಮಾಡಬೇಡಿ. ಯಾಕೆ ಗೊತ್ತಾ? ಈ ಚಂದ್ರು ಅವರು ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಪದೇ ಪದೇ ನಿಮ್ಗೆ ಹೇಳೋದೊಂದೇ, ಈ ವಯಸ್ಸಿನ ಬಗ್ಗೆ ಅರಿವಿರಲಿ. ಒಂದು ಶಬ್ದ ನಾನು ಏನಾದ್ರು ಸಾಧನೆ ಮಾಡ್ತೀನಿ. ಏನ್ ಗೊತ್ತಾ, ನಾವು ಮನೆ ಕಟ್ಟಬೇಕಾದ್ರೆ ಎಲ್ಲ ನಮ್ಮ ನೋಡಿ ನಗ್ತಾರೆ, ಇನ್ನೇನ್ ಮನೆ ಕಟ್ಬಿಡ್ತಾನ ಅಂತ ಹೇಳಿ. ಮನೆ ಕಟ್ಟಿದ ಗೃಹಪ್ರವೇಶ ಕಾರ್ಡ್ ಕೊಡೋದು ಎಲ್ಲ ಶುಭ ಹಾರೈಸ್ತಾರೆ. ಅಂದ್ರೆ ನಾವು ಸಾಧನೆ ಮಾಡ್ಬೇಕಾದ್ರೆ ನಮ್ಮನ್ನೆಲ್ಲ ಕೇವಲ ಮಾಡೋದು ಜಾಸ್ತಿ. ಓ ಇವನೊಬ್ಬ ಏನೋ ಹೇಳ್ತಾವನೆ, ಓ ಇವನೊಬ್ಬ ಏನೋ ಮಾಡ್ತಾವನೆ ಅಂತಂದವರೇ ಜಾಸ್ತಿ. ಯಾಕೆ ನಮ್ಮನ್ನೇ ಹುಚ್ಚ ಅಂತಾರೆ ಅವರು, ನಮ್ಮನ್ನೇ ಹುಚ್ಚ ಅಂತಾರೆ. ಇಂಥ ಸಮಾಜದಲ್ಲಿ ನಾವು ಸಾಧಕರಾಗ್ಬೇಕು ಅಂದ್ರೆ ನಾವು ಮೊದಲು ಯೋಚನೆ ಮಾಡ್ತೀವಿ. ನಾವು ಮಾಡೋ ಸಹವಾಸ ಸರಿ ಇಲ್ಲ ಅಂದ್ರೆ ನಮ್ಮ ಜೀವನ ವನವಾಸ ಆಗುತ್ತೆ. ನಾವು ಮಾಡೋ ಸಹವಾಸ ಸರಿ ಇಲ್ಲ ಅಂದ್ರೆ ನಮ್ಮ ಜೀವನ ವನವಾಸ ಆಗುತ್ತೆ. ನಾವು ಸಜ್ಜನರ ಸಹವಾಸ ಮಾಡಿದ್ರೆ ನಮ್ಮ ಜೀವನ ಯಶಸ್ಸಿನ ಉತ್ತುಂಗದತ್ತ ನಾವು ಹೋಗ್ತಾ ಇರ್ತೀವಿ. ಹಾಗಾಗಿ ಹುಟ್ಟೋದಕ್ಕೆ 9 ತಿಂಗಳು ಬೇಕು, ಆದ್ರೆ ಸಾಯೋದಕ್ಕೆ 9 ಸೆಕೆಂಡ್ ಕೂಡ ಬೇಕಾಗಿಲ್ಲ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಜಾಗೃತಿಯಿಂದ ಓಡಾಡಿ, ಯಾರದೇ ಸ್ನೇಹ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಸ್ನೇಹ ಮಾಡಿ, ಒಳ್ಳೆ ಆಹಾರ ಪದ್ಧತಿ ಬೆಳೆಸ್ಕೊಳ್ಳಿ, ಬೆಳಗ್ಗೆ ಹೊತ್ತು ಬೇಗ ಎದ್ದೇಳಿ, ರಾತ್ರಿ ಹೊತ್ತು ಬೇಗ ಮಲಗಿ, ಒಳ್ಳೆ ಸಂಸ್ಕಾರ ಬೆಳೆಸ್ಕೊಳ್ಳಿ, ಒಳ್ಳೆ ಮಾತನ್ನ ಬೆಳೆಸ್ಕೊಳ್ಳಿ. ನಿಜವಾಗ್ಲೂ ನಿಮ್ಮಲ್ಲಿ ಒಳ್ಳೆ ಉಜ್ವಲವಾದಂತಹ ಭವಿಷ್ಯ ಇದೆ. ಇಷ್ಟು ತಾಳ್ಮೆ ಪ್ರೀತಿಯಿಂದ ನೀವೆಲ್ಲರೂ ಕೂಡ ಮಾತನ್ನು ಕೇಳ್ತಾರೆ ನೋಡಿದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ, ಸಂತೋಷ ಅನ್ಸುತ್ತೆ. ನಿಮ್ಗೆಲ್ರಿಗೂ ಜನ್ಮ ಕೊಟ್ಟಂತ ತಂದೆ ತಾಯಿ ಪಾದಚರಣಗಳಿಗೆ ನನ್ನ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ನಿಮ್ಮ ಜೀವನ ಯಶಸ್ಸಿನತ್ತ ಸಾಗಲಿ, ನಿಮ್ಮ ಭವಿಷ್ಯ ಮತ್ತಷ್ಟು ಮಗದಷ್ಟು ಉನ್ನತ ಶಿಖರದತ್ತ ಸಾಗಲಿ ಅಂತ ಹೇಳಿ ನಮ್ಮನ್ನ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತಹ ಪ್ರೀತಿಯ ಸಹೋದರ ಆಸರೆ ಚಂದ್ರು ಅವರಿಗೆ ಹೃದಯಪೂರ್ವಕವಾಗಿ ವಂದಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನಾನು ನಮನಗಳನ್ನು ಸಲ್ಲಿಸುತ್ತಾ ನನ್ನ ಪ್ರೀತಿಯ ಸಹೋದರ ವಿದ್ಯಾರ್ಥಿಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.